ಕಾರವಾರದ ಮೂಲದ Rashmi ಮಹಾಲೆಗಾಗಿ ಹುಡುಕಾಟ ಮಾಡಲಾಗ್ತಾ ಇದೆ. Hiriyuru ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಡುಕಾಡ್ತಾ ಇರೋದು ಕಾರವಾರ ಖಾಸಗಿ ಕಂಪನಿಯ ಡಿಸ್ಟ್ರಿಬ್ಯೂಟರ್ ಮಗಳು Rashmi. ಸ್ಥಳೀಯ ಪ್ರಕಾಶ್ ಎಂಬುವವರಿಂದ ಆಸ್ಪತ್ರೆಯಲ್ಲಿ ಹುಡುಕಾಟ ನಡೆಸಲಾಗ್ತಾ ಇದೆ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವಂತಹ Rashmi ಇವರು ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಒಟ್ಟು 3 ಜನ ಕಾಣಿಸ್ಕೊಳ್ತಾ ಇಲ್ಲ. ನವ್ಯ, ಮಾನಸ, Rashmi ಇವ್ರು 3 ಜನನೂ ಕಾಣಿಸ್ಕೊಳ್ತಾ ಇಲ್ಲ. ಸೊ ಇವರಿಗಾಗಿ ಇದೀಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಮಾನಸ ಅವರ ಪೋಷಕರು ಬಂದಿದ್ರು, ಇದೀಗ Rashmi ಯ ಕುಟುಂಬಸ್ಥರು ಇಲ್ಲಿ ಬಂದು ಹುಡುಕ್ತಾ ಇದ್ದಾರೆ. ಅಂದರೆ ಇವ್ರ ಬಗ್ಗೆ ನಿಖರವಾಗಿ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ. ಇಲ್ಲೇ ಇದ್ದಾರೆ, ಇನ್ನೊಂದು ಮತ್ತೊಂದು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇಲ್ಲ. ಹಾಗಾಗಿ ಪ್ರತಿಯೊಂದು ಹಾಸ್ಪಿಟಲ್ಗೂ ಕೂಡ ಭೇಟಿ ನೀಡ್ತಾ ಇದ್ದಾರೆ. ಹಾಸ್ಪಿಟಲಿಗೆ ಹೋಗಿ ವಿಚಾರಿಸ್ತಾ ಇದ್ದಾರೆ, ಇಲ್ಲಿ ಹೆಸರಿನವ್ರು ಇದ್ದಾರಾ, ಈ ಹೆಸರಿನವ್ರು ಇದ್ದಾರಾ ಅಂತ. ಇಲ್ಲ ಅಂತಾನೆ ಅವರಿಗೆ ಆನ್ಸರ್ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಆಘಾತ ಆಗಿದೆ. ಹಾಗಿದ್ರೆ ಎಲ್ಲಿ ಹೋಗಿರ್ಬೋದು, ಏನಾಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ನಾಪತ್ತೆ ಆಗಿದ್ದಾರೆ ಅಂತಂದರೆ ಈಗ ಕನ್ಫರ್ಮ್ ಆಗಿ ಸಾವನ್ನಪ್ಪಿದ್ದಾರೆ ಅನ್ನೋದೇ ಬಂತು ಅಂತಂದರೆ ಮೃತದೇಹ ಆದರೂ ಸಿಗಬೇಕಲ್ಲ, ಗಾಡೀಲಿ ಮೃತದೇಹ ಸಿಗ್ತಾ ಇಲ್ಲ. ಇಲ್ಲ ಓಕೆ ಬದುಕುಳ್ದಿದ್ದಾರೆ, ಹುಷಾರಾಗಿದ್ದಾರೆ ಅಂದರೆ ಹಾಸ್ಪಿಟಲ್ನಲ್ಲಾದರೂ ಇರಬೇಕಲ್ಲ, ಅಲ್ಲೂ ಇಲ್ಲ. ಸೊ ಏನಾಗಿರಬಹುದು ಅನ್ನೋದೊಂದು ಮಾಹಿತಿ ಬೇಕಾಗತ್ತೆ ಇವಾಗ. ಆ ನಿಟ್ಟಿನಲ್ಲಿ ಪೊಲೀಸರು ಕೂಡ ಮಾಹಿತಿ ಕಲೆ ಹಾಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸಂಬಂಧಿಕರು ನೋಡಿ, ಒಂದೊಂದು ಕ್ಷಣವೂ ಆ ಸಂಬಂಧಿಕರಿಗೆ ಢವ ಢವ ಅಂತ ಅನ್ನಿಸ್ತಾ ಇರುತ್ತೆ. ಎಲ್ಲಿದ್ದಾರೋ, ಹೇಗಿದ್ದಾರೋ, ಒಂದ್ಸತಿ ನೋಡ್ಬಿಟ್ರೆ ಸಾಕು, ಬದುಕ್ಬಿಟ್ಟಿದ್ರೆ ಸಾಕು, ಮಾತಾಡೋಕ್ಕೆ ಸಿಕ್ಕಿದ್ರೆ ಸಾಕು ಅಂತ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಈ ಮೂವರ ಹೆಸರಿನಲ್ಲಿ ಅಥವಾ ಈ ಮೂವರ ವಿಚಾರದಲ್ಲಿ ಇದೆ. Rashmi, ನವ್ಯ, ಮಾನಸ ಇವರು 3 ಜನರು ಕೂಡ ಈಗ ಏನಾಗಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇಲ್ಲ. ಕಾಂಟ್ಯಾಕ್ಟ್ ಮಾಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅಕಸ್ಮಾತ್ ಅವ್ರೇನಾದರೂ ಬದುಕುಳ್ದಿದ್ರೆ ಅವ್ರ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ ಅಲ್ಲ, ಅದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಸಿಗಬೇಕಾಗುತ್ತೆ. ಬಟ್ ಯಾವ್ಯಾವ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅಂತ ಇದೆಯೋ ಆ ಎಲ್ಲ ಹಾಸ್ಪಿಟಲ್ಗೂ ತೆರಳುತ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಸ್ ದುರಂತದಲ್ಲಿ ಬದುಕುಳಿದಿದ್ದಾರೆ Rashmi ಅನ್ನೋ ಮಾಹಿತಿ ಸಿಗ್ತಾ ಇದೆ. ಗೋಕರ್ಣ ಮೂಲದ Rashmi ಬಚಾವಾಗಿದ್ದಾರೆ, ಸಂಬಂಧಿಕರ ಜೊತೆ ಮಾತನಾಡಿದ್ದಾರೆ Rashmi ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನವ್ಯ ಮತ್ತು ಮಾನಸ ಇಬ್ರು ಹೀಗೆ ಸೇಫ್ ಆಗಿರ್ಲಿ ಅನ್ನೋದು ನಮ್ಮ ಆಶಯ ಕೂಡ. ಸದ್ಯ Rashmi ಅವರ ಬಗ್ಗೆ ಇಲ್ಲಿವರೆಗೂ ಮಾಹಿತಿ ಸಿಕ್ಕಿರ್ಲಿಲ್ಲ. ಈಗ ಸಿಗ್ತಾ ಇರುವ ಅಪ್ಡೇಟ್ ಬದುಕುಳಿದಿದ್ದಾರೆ, ಹುಷಾರಾಗಿದ್ದಾರೆ, ಮಾತನಾಡಿದ್ದಾರೆ ಅವರು ಅನ್ನೋದು. ನವ್ಯ ಮತ್ತು ಮಾನಸ ವಿಚಾರದಲ್ಲಿ ಇದೇ ಆಗ್ಲಿ ಅನ್ನೋದನ್ನ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. ಬಟ್ Rashmi ಅವರು ಎಲ್ಲಿ ಸಿಕ್ಕಿದ್ರು, ಹೇಗಿದ್ದಾರೆ, ಅವರ ಹೆಲ್ತ್ ಕಂಡೀಷನ್ಸ್ ಏನಿದೆ, ಪೆಟ್ಟಾಗಿದ್ಯಾ, ಸೀರಿಯಸ್ ಆಗಿದೆಯಾ, ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರಾ, ಹೇಗೆ ಬಚಾವಾದ್ರು, ಹೇಗೆ ಪಾರಾದ್ರು, ಡೀಟೇಲ್ಸ್ ಸಿಗಬೇಕಾಗತ್ತೆ. ಸದ್ಯ ಸಿಗ್ತಾ ಇರುವಂಥ ಮಾಹಿತಿ Rashmi ಸೇಫ್, Rashmi ಆರಾಮಾಗಿದ್ದಾರೆ. Rashmi ಅವರ ಸ್ನೇಹಿತೆಯರಿಬ್ಬರನ್ನ ಕರ್ಕೊಂಡು ಅವರ ಊರಿಗೆ ಗೋಕರ್ಣಕ್ಕೆ ಹೋಗ್ತಾ ಇದ್ರು. ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ರಂತೆ Rashmi, ಗಗನ ಮತ್ತು ಇನ್ನೊಬ್ಬ ಹುಡುಗಿ. ಬಟ್ ಅವರಿಬ್ರು ಸೇಫ್ ಆಗಿದ್ರು. ರಕ್ಷಿತಾ, ಗಗನ, Rashmi ಅವರಿಬ್ರು ಸೇಫ್ ಆಗಿತ್ತು. ಬೆಂಗಳೂರಿಗೆ ಅವ್ರಿಗೆ ಟ್ರೀಟ್ಮೆಂಟಿಗೆ ಅಂತ ಕರ್ಕೊಂಡು ಬರ್ತಿದ್ದೀವಿ ಅಂತ ಅವ್ರ ತಂದೆನೇ ನಮ್ಮ TV5 ಜೊತೆಗೆ ಮಾತಾಡಿದ್ರು. Rashmi ಬಗ್ಗೆ ಗೊತ್ತಾಗ್ತಾ ಇಲ್ಲ ನಮಗೆ ಡೀಟೇಲ್ಸ್ ಅಂತ ಅವರು ಕೂಡ ಹೇಳಿದ್ರು. ಈಗ ಸಿಗ್ತಿರೋ ಮಾಹಿತಿ Rashmi ಸೇಫ್, Rashmi ಸೇಫ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈಗ ಸದ್ಯಕ್ಕೆ ಬೇಕಾಗಿರುವಂಥ ಮಾಹಿತಿ ಮಾನಸ ಮತ್ತು ನವ್ಯ ಅವರಿಬ್ರ ಕತೆಗೆ ಏನಾಗಿದೆ, ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನಾದರೂ ಗಾಯಗಳಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರಾ ಅಂತ. ಯಾಕಂದರೆ ಒಬ್ಬ ಪ್ರತ್ಯಕ್ಷದರ್ಶಿ ಹೇಳ್ತಾ ಇದ್ರು, ಬರ್ತಾ ಇರುವಂಥ ವೆಹಿಕಲ್ಸನ್ನು ಅಡ್ಡ ಹಾಕಿ ಆ ವೆಹಿಕಲ್ಸಲ್ಲಿ ಹತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದವ್ರು ತುಂಬ ಜನ ಇದ್ದಾರೆ ಇಲ್ಲಿ ಅಂತ. ಹಾಗಾಗಿ ಅವ್ರ ಬಗ್ಗೆ ಮಾಹಿತಿ ಸಿಗಬೇಕಾಗತ್ತೆ. ಆ ಥರ ಆಗಿದ್ರೂ ಆಗಿರ್ಬೋದು, ಯಾವುದಾದ್ರೂ ಜೀವ ಉಳಿಸ್ಕೊಳ್ಳೋದಕ್ಕೆ ಆ ಸಂದರ್ಭದಲ್ಲಿ ಬರ್ತಾ ಇರುವಂಥ ಗಾಡಿಯನ್ನು ಅಡ್ಡ ಹಾಕಿ ಆ್ಯಂಬುಲೆನ್ಸಲ್ಲೇ ಹೋಗಿ ಅಡ್ಮಿಟ್ ಆಗಬೇಕು ಅಂತೇನಿಲ್ಲ ಅಲ್ಲ, ಆ ಥರನೂ ಆಗಿರ್ಬೋದು. ಮಾಹಿತಿ ಸಿಗಬೇಕಾಗತ್ತೆ. ಸ್ವಲ್ಪ ಸಮಯ ಹೋಗ್ಬೋದೇನೋ, ಅವ್ರಿಗೆ ಮೊಬೈಲು ಎಲ್ಲ ಇರೋದಿಲ್ಲ, ಎಲ್ಲ ಸುಟ್ಟು ಕರಕಲಾಗಿ ಹೋಗಿದೆ. ಅವ್ರವ್ರ ಕಡೆಯವ್ರ ನಂಬರ್ನೆಲ್ಲ ಇಟ್ಕೊಂಡು ಫೋನ್ ಮಾಡಿ ಡೀಟೇಲ್ಸನ್ನು ನೀಡಬೇಕಾಗತ್ತೆ ಅಲ್ಲ. ಸೊ ಅವರಿಬ್ಬರ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕಾಗತ್ತೆ.
ఇడినా ఇడినా ఫస్ట్ గోని గోని
ఉండొచ్చునా?
ఇది తీసుకుంటే మంచిది కాదా? గోని ఈడు చూడు, ఈడు అనుకోండి డీజర్ డ్యాన్స్ ఉంది ఈడు ఇంకా.
తీసేటప్పుడు డిస్టర్బెన్స్ చేయదు ఉండు.